ಸರ್, ನಾವು ತರ್ಟಿ ಫೈವ್ ಇಯರ್ಸಿಂದ ನಮಗೆ ಫ್ರೆಂಡು. ಅವ್ರ ಫ್ರೆಂಡ್ ಮಾತ್ರ ಇಲ್ಲ, ವೆಲ್ ವಿಷರು. ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಏನಾದರೂ ಇದ್ರೂ ಹೆಂಗಾದರೂ ಮಾಡಿ ಅದನ್ನ ವೃತ್ತಿ ಮಾಡಿ ತುಂಬ ಕಷ್ಟಪಟ್ಟು ಬಂದವರು ಅವರು. ಎಲ್ಲ ಬೈಕ್ಸು ಗ್ಯಾರೇಜ್ನಲ್ಲಿ ಎಲ್ಲ ರಿಪೇರ್ ಮಾಡೋರು, ಅದು ಇದು ಮಾಡಿ ಆಮೇಲೆ ಸ್ಟಂಟ್ ಮಾಡಿದರು. ಸ್ಟಂಟ್ನಲ್ಲಿ ಯಾವಾಗಲೂ ಇನ್ಸ್ಪಿರೇಷನ್ ಏನಂದರೆ ರವಿ ಸರು ಆವಾಗ ಅವಾಗ ಹೇಳೋದು, Ravichandran ಸರು, ಅವನಿದ್ದರೆ ನಮಗೇನು ಭಯ ಇಲ್ಲಪ್ಪ, ಗ್ಯಾರಂಟಿ ಸಕ್ಸಸ್ ಆಗುತ್ತೆ ಹಂಗನ್ಬಿಟ್ಟು. ಮೋರ್ ದ್ಯಾನ್ ಎನಿಥಿಂಗು ಅವರ ಫಿಲ್ಮ್ ಬ್ಯಾಕ್ಗ್ರೌಂಡ್ಗಿಂತ as a friend very good singer, number one singer. Tamil ಹಾಡಿದ್ರೆ ಎಲ್ಲರೂ ತಮಿಳವರನ್ನೇ ಹೇಳಬೇಕು, ಕನ್ನಡ ಹಾಡು ಹಾಡಿದ್ರೆ ಕನ್ನಡ ಹಾಡೇನು ಹೇಳಬೇಕು, ಹಿಂದಿ ಹಾಡು ಹಾಡಿದ್ರೆ ಎಲ್ಲರೂ ಓ ಒಂದೊಂದು ಚೂರು ಏನಾದರೂ ಡ್ರಿಂಕ್ಸ್ ಮಾಡೋರನ್ನು ಇದ್ರೇನು ಗ್ಯಾರಂಟಿ ಒಂದು ಹತ್ತು ಬೇಗ ಅದನ್ನು ಕಿಕ್ಕಾಗಲ್ಲ. ಯಾಕೆಂದರೆ ಅದಕ್ಕಿಂತ ಇವರು ಟಾಕ್ಸಿಕ್ಕು. ಲಾಸ್ಟ್ ಲಾಸ್ಟು ನಮ್ಮ ವೈಫನ್ನು ಬಂದು ಇಲ್ಲಿ ಮನೆಯಲ್ಲಿ ಅವ್ರ ಮಗಳು ಮದುವೆ ಆಯಿತು, ಬ್ರಹ್ಮಾಂಡ ಆಯಿತು. ಅದೊಂದು ದೊಡ್ಡ ಅವ್ರಿಗೆ ಇದು. ಅವರು ಡಾಟ್ರನ್ನು ಇವಾಗ ಪಾಪುಗೆ ರೆಡಿ ಆಗಿದ್ದಾರೆ. ಆ ಟೈಮಲ್ಲಿ ಸಾರ್ ಇಲ್ಲ ಅನ್ನೋದು ನಮಗೆ ಇವಾಗಲೂ ನಂಬೋಕ್ಕಾಗ್ತಾಯಿಲ್ಲ. ಅವ್ರು ನಮ್ಮ ಜೊತೆಗೆ ಇದ್ದಾರೆ. ವೆರಿ ಸ್ಟೈಲಿಶ್ ಪರ್ಸನ್, ನೀವೇ ನೋಡ್ಬೋದು. ವೆರಿ ಸ್ಟೈಲಿಶು. ಏನಾದರೂ ಒಂದು ಐಟಮ್ ಅಂದರೆ ಯಾರು ಎಲ್ಲರೂ ಊಟ ಮಾಡಬೇಕು, ಮಾಡಿದ ಮೇಲೆ ಇವ್ರು ಮಾಡೋದು. ಫಸ್ಟು ಕೇರಿಂಗು. ನನಗೆ ಒಂದು ಎಕ್ಸಾಂಪಲ್ ಏನಂದರೆ, ನಮ್ಮ ಸ್ಮಾಲ್ ಇನ್ಸ್ಟಿಟ್ಯೂಟ್ ಇದೆ ನಮ್ಮದು. ನಾನು ತರ್ಟಿ ಫೈವ್ ಇಯರ್ಸ್ ಕೋರಿಯೋಗ್ರಾಫರು, ಇವಾಗ ಮರ್ಮ ಚಿಕಿತ್ಸೆ ಮಾಡ್ತಾಯಿದ್ದೀನಿ. ಅಲ್ಲೇನೋ ಬಂದು ಏನಿದೆಪ್ಪ ಬಿರಿಯಾನಿ ಏನಿದೆ ಫಸ್ಟ್ ಎಲ್ಲ ಹುಡುಗರು ಕೊಡಿ, ಆಮೇಲೆ ಅವರು ಮಾಡಿ ಚಿಕ್ಕ ಚಿಕ್ಕ ವೆಂಡರ್ಸ್ ಹತ್ರನೂ ಬಂದು ಮಾತಾಡೋರು, ನೀವೆಲ್ಲ ಮಾಡಬೇಕು. ನಾವು ಕನ್ನಡದಲ್ಲಿ ಅವರು ತುಂಬ ಸ್ಟೈಲಿಶು. Ravichandran ಸರ್ ಬರುವಾಗನೂ ಅವ್ರವ್ರ ಹತ್ರ ಎಲ್ಲ ಹೋಗಿ ಇದು ಮಾಡಬೇಡ್ರಪ್ಪ, ಅವರು ನಮ್ಮ ಈವೆಂಟ್ಗೆ ಬಂದಿದ್ದಾರೆ, ಅವ್ರಿವ್ರು ಹೋಗಿ ಸೆಲ್ಫಿ ತೊಗೊಳೋದೆಲ್ಲ ಮಾಡಬೇಡಿ. Is a man of ethics, man of ethics. ಇವತ್ತೂ ನಾನು ಅವ್ರದ್ದು ವಾಟ್ಸಪ್ ಸ್ಟೇಟಸ್ನಲ್ಲಿ ಹಾಕುವಾಗ ಫ್ರೆಂಡನ್ನು ಹಾಕಿದೆ, ಬ್ರದರನ್ನು ಹಾಕಿದೆ, ವೆಲ್ವಿಷರನ್ನು ಹಾಕಿದೆ, ಗ್ರೂಮರನ್ನು ಹಾಕಿದೆ. So he's touched all the hearts still. ನಾವು ಒಳ್ಳೆ ಮನುಷ್ಯ ಮಿಸ್ ಆಗಿರೋದು ನಮಗೆ ಅದು ಹೆಂಗೆ ಹೇಳೋದನ್ನು ಗೊತ್ತಿಲ್ಲ. ಬೇರೆ ಎಲ್ಲ ಶೂಟಿಂಗ್ ಹೋಗಿದ್ದಾರೆ Jolly Bastin ಸರು, ತಿರ್ಗಾ ಬರ್ತಾರೆ. ಇವಾಗ twenty fifth also I wished him, twenty fifth night also wished him. Twenty sixth evening party ಮಾಡೋಣ ನಮಗೆ ಇಲ್ಲಿ ಕರೆದಿದ್ರು. ಅವರು ಬರ್ತಾಯಿಲ್ಲ ಅನ್ನೋದಕ್ಕೆ ನಮಗೆ ನಂಬಿಕೆ ಆಗ್ತಾಯಿಲ್ಲ. ಇವಾಗೂ ಅವರು ಏನೋ ಒಂದು ಸೀನಲ್ಲಿ ಇದ್ದಾರೆ, ನಮ್ಮ ಗ್ಯಾರಂಟಿ ಅವರು ಈ ಮನೆಗೆ ತಿರ್ಗಾ ಬಂದಿರ್ತಾರೆ, ಈ ವರ್ಲ್ಡಿಗೆ ಬೇಕು. ಡೇರಿಂಗ್ ಅಮ್ಮ, daring, handsome and man of style. So he had everything. I don't want him to be away from the world. ನಮ್ಮ ಜೊತೆಗೇನೆ ಅವ್ರು ಇರಬೇಕು. ಏನು ಮಾಡೋದು, ಫೇಟು. ಒಂದು ಸಲ ಹುಟ್ಟೋದಂತೂ ನಾವು ಗ್ಯಾರಂಟಿ ಇದೆ, ಸಾಯೋದೂ ಗ್ಯಾರಂಟಿ ಇದೆ. ಸೊ ನಾವು ಏನು ಮಾಡೋಕ್ಕಾಗಲ್ಲ. ನನ್ನ ಹೆಸರು ಕಾರ್ತಿಕ್. I am everlasting friend for him. But ನಾನು ಇವಾಗೂ ಅವ್ರ ಮಗು ಸಣ್ಣಗೆಲ್ಲ ನಾನು ಅವ್ರು ಏನೇನು ಮಾಡಬೇಕು ಅನ್ನಿದ್ರು ನಾವು full twelve o'clock twenty four bar seven ಯಾವಾಗ ಕರೆದ್ರು ವಿತಿನ್ ಹಾಫ್ ಆನ್ ಅವರ್ ಇರ್ತೀನಿ. ಅವ್ರ ಫ್ರೆಂಡ್ ಅಂದರೆ ಹಿಂಗೆ ಇರಬೇಕು ಅನ್ನೋ ಅವ್ರು ನಮ್ಗೆ ಹೇಳ್ಕೊಟ್ಟು ಹೋಗಿದ್ದಾರೆ. ಇದನ್ನು ನಾವು ತಡ ಮಾಡಲ್ಲ. Thank you ಅಮ್ಮ.